ಕೆಲವೊಂದು ಬ್ರ್ಯಾಂಡೇ ಹಾಗೆ, ನಾವ್ ಅದನ್ನ ಓಡಿಸಿಲ್ಲ ಅಂದ್ರೂ ಕೂಡ ಆ ಒಂದು ಹೆಸರು ಕೇಳಿದ ಕೂಡಲೇ ನಮ್ಗೊಂದು ಏನೋ ಒಂದು ಎಮೋಷನ್ ಕನೆಕ್ಟ್ ಆಗುತ್ತೆ. ಸೊ ಆ ರೀತಿಯಂತ ಒಂದು ಬ್ರ್ಯಾಂಡ್ ಅಲ್ಲಿ ನಮಗೆ ಯೆಜ್ಡಿ ಕೂಡ ಹೌದು. ಈ ಯೆಜ್ಡಿ ಯಾಕೆ ತುಂಬಾ ಜನ ಕನೆಕ್ಟ್ ಆಗುತ್ತೆ ಅಂದ್ರೆ, ಇಂಡಿಯಾದಲ್ಲಿ ಒಂದು ಮೋಟಾರ್ ಸೈಕಲ್ ನ ಒಂದು ಕಲ್ಚರ್ ಏನಿದೆ ಅದನ್ನ ತಂದಿರುವಂತಹ ಒಂದು ಬ್ರ್ಯಾಂಡ್ ಅಲ್ಲಿ ಪಯೋನಿಯರ್ ಅಲ್ಲಿ ಬರುವಂತಹ ಒಂದು ಕಂಪ್ನಿ. ಇವತ್ತು ನನ್ನ ಜೊತೆ ಇರೋದು ಹೊಸ ಯೆಜ್ಡಿ ರೋಡ್ಸ್ಟರ್ ಅನ್ನೋಂತ ಈ ಒಂದು ವೆಹಿಕಲ್. ತುಂಬಾ ಚೇಂಜಸ್ ಎಲ್ಲ ಆಗಿದೆ ಇದರಲ್ಲಿ. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಮೆಷಿನ್ ಬಗ್ಗೆ ಕಂಪ್ಲೀಟ್ ಆಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ನಿಜ ಹೇಳ್ಬೇಕಂದ್ರೆ ಇದೊಂದು ಬ್ಯೂಟಿಫುಲ್ ಆಗಿರುವಂಥ ಮೆಷಿನ್. ಆ್ಯಂಡ್ ನಾವಿರೋದು ಕೂರ್ಗಲ್ಲಿ. ಕೂರ್ಗ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನಿಮಗೆ ಗೊತ್ತು. ಆ್ಯಂಡ್ ಆ್ಯಕ್ಚುಲಿ ನಾವು ರೈಡ್ ಬಂದಿರೋದು ಇದು ನಾರ್ಮಲ್ ಆಗಿ ನಾವು ಹೋಗಿ ರಿವ್ಯೂ ಮಾಡುವಂಥ ಒಂದು ರಿವ್ಯೂ ಅಲ್ಲ. ಯಾಕೆಂದ್ರೆ ಆಲ್ಮೋಸ್ಟ್ ಒಂದು 120-130 ಕಿಲೋಮೀಟರ್ ಮೈಸೂರಿಂದ ಕೂರ್ಗಿಗೆ ಬಂದು ಆ್ಯಂಡ್ ಕೂರ್ಗಿಂದ ಮತ್ತೆ ನಾವು ಮೈಸೂರು ಹೋಗ್ತೀವಿ. ಮೈಸೂರಲ್ಲಿ ಅವ್ರು ಯಾಕೆ ಯೆಜ್ಡಿ ಅವರು ರೈಡ್ನ ಆರ್ಗನೈಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯೆಜ್ಡಿಯ ಮೊದಲ ಒಂದು ಕಾರ್ಖಾನೆ ಏನಿದೆ, ಒಂದು ಫ್ಯಾಕ್ಟರಿ ಏನಿದೆ, ಅದು ಆಕ್ಚುಲಿ ಸ್ಟಾರ್ಟ್ ಆಗಿದ್ದೆ ನಮ್ಮ ಮೈಸೂರಲ್ಲಿ. ಸೊ ಆ ಮೈಸೂರಿನ ಆ ಒಂದು ಕನೆಕ್ಷನ್, ಆ ಒಂದು ಎಮೋಷನ್ ಅವರು ಮತ್ತೆ ತರೋದಕ್ಕೋಸ್ಕರ ಇವರು ಮೈಸೂರಲ್ಲಿ ಈ ಒಂದು ರೈಡ್ನ ಅರೇಂಜ್ ಮಾಡಿದ್ರು, ಮೈಸೂರು ಟು ಕೂರ್ಗ್. ಯೆಜ್ಡಿ ಬಗ್ಗೆ ಹೇಳುವಾಗ ನನಗಿಂತ ನಮ್ಮ ಈ ಒಂದು ಏಜ್ ಏನಿದೆ ಅದಕ್ಕಿಂತ ಜಾಸ್ತಿ ಕನೆಕ್ಟ್ ಆಗೋದು ಸ್ವಲ್ಪ ದೊಡ್ಡವರು ಅಂತ ಹೇಳ್ಬೋದು, ಒಂದು 60-70 ವರ್ಷ ಆದವರು. ಯಾಕೆ ಅಂದ್ರೆ 70, 80 ಅಥವಾ ಒಂದು ಆ ಒಂದು ಕಾಲಘಟ್ಟದಲ್ಲಿ ಯೆಜ್ಡಿ ಬೈಕ್ಗಳು ತುಂಬಾ ಸೌಂಡ್ ಮಾಡ್ತಾ ಇತ್ತು. ಎಲ್ಲಾ ರೋಡಲ್ಲೂ ಕೂಡ ಯೆಜ್ಡಿಗಳು ನೋಡ್ಬೋದಿತ್ತು ನಾವು. ಸೊ ತುಂಬಾ ಜನ ಇವಾಗ ಏನು ಹಿರಿಯರು ಅಂತ ನಾವು ಹೇಳ್ತೀವಲ್ಲ, ಅವ್ರು ತುಂಬಾ ಜನ ಆ ಒಂದು ಬೈಕ್ನ ಓಡಿಸಿರ್ತಾರೆ. ಅದಾದ್ಮೇಲೆ ಡಿಸ್ಕಂಟಿನ್ಯೂ ಆಗಿ ರೀಸೆಂಟ್ ಆಗಿ ಇದು ಮತ್ತೆ ಬಂದಿರೋದು. ಸೊ ಅವರು ಅದನ್ನ ಓಡಿಸಿ ಮರೆಯಾಗಿರುವಂಥ ಮೆಷಿನ್ನ ಮತ್ತೆ ನೋಡುವಾಗ ಅವ್ರಿಗೇನೋ ಒಂದು ಖುಷಿ ಅದ್ರಲ್ಲಿ ಬರುತ್ತೆ. ತುಂಬಾ ಜನರ ಪ್ರೀತಿ ಪಾತ್ರರನ್ನ ಅವರು ಈ ಒಂದು ಗಾಡಿಲಿ ಇಟ್ಟು ತುಂಬಾ ಕಡೆ ತಿರುಗಾಡಿರ್ತಾರೆ, ತುಂಬಾ ರೈಡ್ ಹೋಗಿರ್ತಾರೆ. ಸೊ ಹಾಗಾಗಿ ಮತ್ತೆ ಇದನ್ನ ನೋಡುವಾಗ ಅವ್ರಿಗೆ ಒಂಥರ ಖುಷಿ. ಅದು ನಾನು ಹೇಳ್ಬೇಕು ಅಂತಿಲ್ಲ, ಅದು ಓಡಿಸಿರೋರಿಗೆ ಆ ಒಂದು ಫೀಲ್ ಬರುತ್ತೆ. ಸೊ ಅದನ್ನ ನಾನು ವರ್ಡಲ್ಲೆಲ್ಲ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಈಗ ಈ ಒಂದು ಬೈಕ್ನ ಕಡೆ ಬರೋಣ. ಆಕ್ಚುಲಿ ಇವರು ಇದನ್ನ ಯಾವಾಗ ಯೆಜ್ಡಿ launch ಆಯಿತು ಅವಾಗಲೂ ರೋಡ್ಸ್ಟರ್ನ ತಂದಿದ್ರು. ಸೊ ಅದರಲ್ಲಿ ಒಂದಷ್ಟು ವಿಷಯಗಳೆಲ್ಲ ಸರಿ ಇಲ್ಲ, ಅದು ಇದು ಅಂತೆಲ್ಲ ತುಂಬಾ ಜನ ಹೇಳ್ತಾ ಇದ್ರು. ಬಟ್ ಇವರು ಈಗ ಅದನ್ನೆಲ್ಲ ತುಂಬಾ ರಿಸಾಲ್ವ್ ಮಾಡಿದ್ದಾರೆ. ಅದಕ್ಕೆ ಮೇನ್ ಕಾರಣ ಏನು ಅಂದ್ರೆ, ಇದರಲ್ಲಿ ನಮಗೆ ಇವಾಗ 51+ ಕಸ್ಟಮೈಸೇಷನ್ ಆಪ್ಷನ್ಸ್ ನಮಗೆ ಇದ್ರಲ್ಲಿ ಬರುತ್ತೆ. ಸೊ 50ಕ್ಕೂ ಜಾಸ್ತಿ ನೀವು ಕಸ್ಟಮೈಸ್ ಮಾಡ್ಕೊಬೋದು, ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಬೈಕ್ನ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಆ ಒಂದು ಕ್ಲಾಸಿಕ್ ಆಗಿರುವಂತಹ ಒಂದು ಡಿಸೈನ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಕೂತು ಓಡಿಸುವಾಗ ಆ ಒಂದು ಫೀಲ್ ನಮಗೆ ಬರುತ್ತೆ. ಸೊ ಎಲ್ಲರೂ ಒಂದು ಕ್ಷಣ ಹಿಂಗೆ ನೋಡ್ತಾರೆ. ಡಿಸೈನ್ ಬಗ್ಗೆ ಮಾತಾಡಿದರೆ ನಮಗೆ ಇದ್ರಲ್ಲಿ ನಾನು ಆವಾಗಲೇ ಹೇಳಿದ್ದೀನಿ, ಆಕ್ಚುಲಿ ತುಂಬಾ ಆಕ್ಸೆಸರೀಸ್ ಎಲ್ಲ ಇದೆ ಇದರಲ್ಲಿ. ಶಾರ್ಟ್ ಆಗಿರುವಂಥ ವಿಂಡ್ಶೀಲ್ಡ್ ಇದೆ, ವಿಂಡ್ಶೀಲ್ಡ್ ಇಲ್ದೇನೂ ಇದೆ. ಅಂಡ್ ಪ್ರೈಸ್ ಬಗ್ಗೆ ಮಾತಾಡಿದರೆ ಪ್ರೈಸ್ ಕೂಡ ತುಂಬಾ ಕಮ್ಮಿಯಿಂದ ಅದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. 1.9 ಲ್ಯಾಕ್ಸ್ ಇಂದನೇ ನಮಗೆ ಇದು ಶೋರೂಮಲ್ಲಿ ಸಿಗುತ್ತೆ. ಸೊ ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಇಷ್ಟು ಚೆನ್ನಾಗಿರುವಂಥ ಒಂದು ಮೆಷಿನ್ ನಮಗೆ ಬರೀ 1,93,000ಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಆ ಒಂದು ಪ್ರೈಸಿಗೆ ಮತ್ತೆ ಬೇರೆ ನಿಮಗೆ ಸಿಗಲ್ಲ. ಇದ್ರ ಒಂದು ಹೆಡ್ ಲ್ಯಾಂಪ್ ಬಗ್ಗೆ ಮಾತಾಡಿದರೆ, ಹೆಡ್ ಲ್ಯಾಂಪ್ ನಮಗೆ ತುಂಬಾ ಸಣ್ಣದಾಗಿರುವಂತ ಒಂದು ಸರ್ಕ್ಯುಲರ್ ಶೇಪ್ನ ಒಂದು ಹೆಡ್ ಲ್ಯಾಂಪ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಇಲ್ಲೊಂದು ಗ್ರಿಲ್ ಇದೆ ನಮಗೆ, ಇದನ್ನು ಕೂಡ ಆಕ್ಸೆಸರಿಯಾಗಿ ನಾವು ಹಾಕೊಬಹುದು. ನನ್ನ ಹತ್ರ ಇರೋದು ಸ್ಟಾರ್ಟಿಂಗ್ ವೇರಿಯಂಟ್. ಸ್ಟಾರ್ಟಿಂಗ್ ವೇರಿಯಂಟ್ ಅಂತ ಅಲ್ಲ, ಒಂದು ಮಿಡ್ ವೇರಿಯಂಟ್ ಅಂತ ಕರಿಬಹುದು. ಟಾಪ್ ವೇರಿಯಂಟ್ ಕೂಡ ಇದೆ ನಮಗೆ. ಸೊ ಅದರಲ್ಲಿರುವಂಥ ವಿಷಯ ಏನು ಅಂದ್ರೆ, ಆ ಒಂದು ಬೈಕಲ್ಲಿ ಸಿಗುವಂತಹ ಎಲ್ಲಾ ವಸ್ತುಗಳನ್ನ ನಾವು ಇದರಲ್ಲೂ ಕೂಡ ಇಟ್ಕೊಬಹುದು, ಅಂದ್ರೆ ಇದ್ರಲ್ಲಿ ಆಡ್ ಮಾಡ್ಬೋದು. ಅದು ಅವರ ಕಸ್ಟಮೈಸೇಷನ್ ಒಂದು ಫ್ಲೆಕ್ಸಿಬಿಲಿಟಿ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಜನ ಬೈಕ್ ತಗೊಂಡು ಆಫ್ಟರ್ ಮಾರ್ಕೆಟಿಗೆ ಹೋಗಿ ಅಲ್ಲಿ ಅವರು ಅದನ್ನೆಲ್ಲ ಚೇಂಜ್ ಮಾಡ್ತಾ ಇದ್ರು. ಇದರ ಹ್ಯಾಂಡಲ್ ಬಾರ್ ಆಗಿರ್ಬೋದು, ಅಂಡ್ ಇದರ ಒಂದು ಹೆಡ್ಲೈಟ್ ಆಗಿರ್ಬೋದು, ವಿಂಡ್ಶೀಲ್ಡ್ ಆಗಿರ್ಬೋದು, ಎಲ್ಲಾನು ಕೂಡ ಚೇಂಜ್ ಮಾಡ್ತಾ ಇದ್ರು. ಯೆಜ್ಡಿ ಏನು ಯೋಚನೆ ಮಾಡೋದು ಅಂದ್ರೆ, ಓಕೆ ನೀವಿನ್ನು ಅಲ್ಲಿ ಹೋಗಿ ಮಾಡೋದು ಬೇಡ, ನಾವೇ ಅದನ್ನ ಕೊಡ್ತೀವಿ. ಸೊ ನಿಮಗೆ ಆಥರೈಸ್ಡ್ ಆಗಿರುವಂತಹ ಒಂದು ಪಾರ್ಟ್ಸ್ ಎಲ್ಲ ನಿಮಗೆ ಸಿಗುತ್ತೆ ಅಂಡ್ ಬೈಕ್ ಕೂಡ ತುಂಬಾ ಲೀಗಲ್ ಆಗಿರುತ್ತೆ. ಇನ್ನು ಆಕ್ಚುಲಿ ನಂಗೆ ಇದ್ರಲ್ಲಿ ಹೇಳ್ಬೇಕಂತ ವಿಷಯ ಏನು ಅಂದ್ರೆ, ಫ್ರಂಟ್ ಅಲ್ಲಿ ನಮಗೆ ಆಕ್ಚುಲಿ 18 ಇಂಚಿನ ಒಂದು ವೀಲ್ ಸಿಗುತ್ತೆ. ತುಂಬಾ ವೈಡ್ ಆಗಿರುವಂತಹ ಒಂದು ಒಳ್ಳೆ ಪ್ರೊಫೈಲ್ ಸಿಗುವಂತ ಒಂದು ವೀಲ್ ಅಂತ ಹೇಳ್ಬೋದು. MRF ನ ಒಂದು ವೀಲ್ ನ ಕೊಟ್ಟಿದ್ದಾರೆ. ಸೊ ಇದರಿಂದ ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಾವು ಇದನ್ನ ಓಡಿಸ್ ನೋಡಿದಾಗ ನಮಗೆ ಅದು ಫೀಲ್ ಆಯ್ತು. ಅದು ಬಿಟ್ಟು ನಮಗೆ ಒಂದು ಡಿಸ್ಕ್ ಬ್ರೇಕ್ ಕೂಡ ಸಿಗುತ್ತೆ. ಅಂಡ್ ಇಲ್ಲಿ ನಂಗೆ ಆಕ್ಚುಲಿ ಮಿಸ್ಸಿಂಗ್ ಅಂತ ಅಲ್ಲ, ಇದರಲ್ಲಿ ಆಕ್ಚುಲಿ ನಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರ್ತಾ ಇದೆ. ಆಕ್ಚುಲಿ ನಮಗೆ ಇದರಲ್ಲಿ USD ಅಂದ್ರೆ ಅಪ್ಸೈಡ್ ಡೌನ್ ಆ ಫೋಕ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಪ್ರೈಸ್ ಇಂದ ನೋಡುವಾಗ ನಮಗೆ ಓಕೆ ಅಂತ ಅನ್ಸುತ್ತೆ. ಸೈಡ್ ಇಂದ ನಾವು ಯೂಶಲಿ ಒಂದು ಬೈಕ್ ನೋಡುವಾಗ ನಮಗೆ ಎದ್ದು ಕಾಣುವಂತ ವಿಷಯ ಎಂಜಿನ್. ಬಟ್ ಈ ಒಂದು ಬೈಕಲ್ಲಿ ನಮಗೆ ತುಂಬಾ ಇಷ್ಟ ಆಗುವಂತ ವಿಷಯ ಏನು ಅಂದ್ರೆ ಇದ್ರ ಒಂದು ಎಕ್ಸಾಸ್ಟ್. ನಮಗೆ ಇದ್ರಲ್ಲಿ ಟ್ವಿನ್ ಎಕ್ಸಾಸ್ಟ್ ಸಿಗುತ್ತೆ, ಲೆಫ್ಟ್ ಅಲ್ಲಿ ಒಂದು ರೈಟ್ ಅಲ್ಲಿ ಒಂದು, ಎರಡು ಎಕ್ಸಾಸ್ಟ್ ಸಿಗುತ್ತೆ. ಇದ್ರಲ್ಲಿ ನಮಗೆ ಆಕ್ಚುಲಿ ಈ ಒಂದು ಎಂಜಿನ್ ಏನಿದೆ ನಮಗೆ ಆಲ್ಫಾ 2 ಎಂಜಿನ್ ಇಟ್ಟಿದ್ದಾರೆ, ಲಿಕ್ವಿಡ್ ಕೂಲ್ಡ್ ಅದು. ಅಂಡ್ ರೈಡ್ ಮಾಡುವಾಗ ನಾನು ನಿಮಗೆ ಅದ್ರ ಬಗ್ಗೆ ಹೇಳ್ತೀನಿ. ಸೊ ನೋಡೋಕ್ಕೆ ತುಂಬಾ ಕ್ಲಾಸಿ ಆಗಿದೆ, ತುಂಬಾ ಬ್ಲ್ಯಾಕ್ ಇಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಅಂಡ್ ಅದು ಬಿಟ್ಟು ನಮಗೆ ತುಂಬಾ ನೀಟಾಗಿ ಆ ಒಂದು ಎಂಜಿನ್ ಆಗಿರ್ಬೋದು, ಅದರ ಒಂದು ವಸ್ತುಗಳನ್ನೆಲ್ಲ ಅವರು ನೀಟಾಗಿ ಇಟ್ಟಿದ್ದಾರೆ. ಅದು ನಾವು ನೋಡೋಕೆ ಸ್ವಲ್ಪ ಚೆನ್ನಾಗಿದೆ. ಇನ್ನು ಹೇಳ್ಬೇಕಂತ ವಿಷಯ ಏನು ಅಂದ್ರೆ ಈ ಒಂದು ಸೀಟ್ಸ್. ಆಕ್ಚುಲಿ ನೀವು ಸಿಂಗಲ್ ಆಗಿದ್ರೆ ಈ ಒಂದು ಬೈಕ್ನ ತಗೊಳ್ಳಿ, ಈ ಒಂದು ಸೀಟ್ನ ತಗೊಳ್ಳಿ. ನೀವೇನಾದ್ರೂ ಕಮಿಟ್ ಆಗಿದ್ರೆ ಅಥವಾ ಹಿಂದ್ಗಡೆ ಯಾರನ್ನಾರು ಕೂರಿಸ್ಬೇಕು ಅಂತಿದ್ರೆ ನಮಗೆ ಇದರಲ್ಲಿ ಸೆಕೆಂಡ್ ಸೀಟಿನ ಕೂಡ ಆಪ್ಷನ್ ಬರುತ್ತೆ. ಅದ್ರಲ್ಲಿ ನಮಗೆ ಟೂರಿಂಗ್ ಇದೆ, ಸಿಂಗಲ್ ಆಗಿರುವಂಥ ದೊಡ್ಡ ಸೀಟ್ ಇದೆ, ಸ್ಪ್ಲಿಟ್ ಆಗಿರುವಂಥ ಸೀಟ್ ಇದೆ, ಅಂಡ್ ಹಿಂದ್ಗಡೆ ಸೀಟ್ಗೆ ಬ್ಯಾಕ್ ರೆಸ್ಟ್ ಇದೆ. ಸೊ ಅದೆಲ್ಲನೂ ಕೂಡ ಇವರ ಒಂದು ಕಸ್ಟಮೈಸೇಷನ್ ಅಲ್ಲಿ ಆಡ್ ಮಾಡ್ಕೊಬೋದು ನಾವು. ಸೊ ನಂಗೆ ಆಕ್ಚುಲಿ ಒಂದು ಸಿಂಗಲ್ ಸೀಟ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಯೂಶುವಲಿ ಯಾವುದೇ ಬೈಕ್ ಆದ್ರೂ ಕೂಡ ನಮಗೆ ಸಿಂಗಲ್ ಸೀಟ್ ಇದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂಡ್ ಅದೇ ರೀತಿ ಈ ಒಂದು ಬೈಕ್ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದರಲ್ಲಿ ಸೈಡಲ್ಲಿ ಬಂದಾಗ ಮತ್ತೊಂದು ವಿಷಯ ಏನು ಅಂದ್ರೆ ನಮಗೆ ಇದರಲ್ಲಿ ಹ್ಯಾಂಡ್ ಲಾಕ್ ಮತ್ತೆ ಆ ಒಂದು ಇಗ್ನಿಷನ್ ಕೀ ಏನಿದೆ ಅದನ್ನ ಹಾಕೋದು ಸೈಡಲ್ಲಿ ಬರುತ್ತೆ. ಆಕ್ಚುಲಿ ನಮಗೆ ನೀವು ಇಲ್ಲಿ ನೋಡ್ಬೋದು, ಇದನ್ನ ಈ ರೀತಿ ಬೆಂಡ್ ಮಾಡಿ ನಾವು ಇದನ್ನ ಲಾಕ್ ಮಾಡ್ಕೊಬೋದು ಅದು ಇಲ್ಲಿಂದ. ಸೊ ಹಳೆಯ ಒಂದು ಯೆಜ್ಡಿ ಯಾವ ಒಂದು ಇದೇನಿತ್ತು ಅದನ್ನೇ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಹಿಂದ್ಗಡೆ ಬಂದಾಗ ನಂಗೆ ಹೇಳ್ಬೇಕಂತ ವಿಷಯ ಏನು ಅಂದ್ರೆ ಈ ಒಂದು ಇಂಡಿಕೇಟರ್ಸ್ ಏನಿದೆ ಇದು ಆಕ್ಚುಲಿ ಹ್ಯಾಲೋಜಿನ್ ಇಂಡಿಕೇಟರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದರ ಒಂದು ಆಕ್ಸೆಸರಿ ಆಗಿ ಅಥವಾ ನಮಗೆ ಟಾಪ್ ಎಂಡ್ ಅಲ್ಲಿ ನಮಗೆ ಇದರಲ್ಲಿ LED indicators ಕೂಡ ಸಿಗುತ್ತೆ. ಸೊ LED indicators ಬಂದಾಗ ಅದರಲ್ಲಿ ಇಂಟಿಗ್ರೇಟೆಡ್ ಟೇಲ್ ಲ್ಯಾಂಪ್ ಕೂಡ ನಮಗೆ ಅದರಲ್ಲಿ ಸಿಗುತ್ತೆ. ಹಾಗಾಗಿ ಇಲ್ಲಿ ಸಿಗುವಂತ ಈ ಒಂದು ಟೇಲ್ ಲ್ಯಾಂಪ್ ಏನಿದೆ ಇದು ನಮಗೆ ಅದ್ರಲ್ಲಿ ಸಿಗಲ್ಲ. ಸೊ ಅದ್ರಲ್ಲಿ ನಮಗೆ ಬರೀ ಇಂಡಿಕೇಟರ್ಸ್ ಮಾತ್ರ ಸಿಗುತ್ತೆ. ಯಾವಾಗಲೂ ರೆಡ್ ಕಲರ್ ಅಲ್ಲೇ ಆನ್ ಆಗಿರುತ್ತೆ. ಬ್ರೇಕ್ ಹೊಡೆದಾಗ ಅದು ಆಕ್ಚುಲಿ ಬ್ಲಿಂಕ್ ಆಗುತ್ತೆ. ಅಂಡ್ ಅದು ಬಿಟ್ಟು ನಮಗೆ ಇಂಡಿಕೇಟರ್ಸ್ ಆನ್ ಮಾಡಿದಾಗ ಅದು ಇಂಡಿಕೇಟರ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಅದು ಆಕ್ಚುಲಿ ತುಂಬಾ ಚೆನ್ನಾಗಿರುವಂತ ಒಂದು ವಿಷಯ ಅಂತ ಹೇಳ್ಬೋದು. ಯೆಜ್ಡಿ ಮತ್ತೆ ಇವು ಜಾವಾ ಬೈಕ್ಗಳ ಒಂದು ಸ್ಪೆಷಾಲಿಟಿ ಇಂದ ಅಲ್ಲ, ಇವತ್ತು ರೋಸ್ಟರ್ ಬೈಕ್ಗಳ ಯೂಶುವಲಿ ಒಂದು ಅಭ್ಯಾಸ ಅಥವಾ ಅವರ ಒಂದು ಗುಣ ಏನು ಅಂದ್ರೆ, ನಾವು ಆಕ್ಚುಲಿ ತುಂಬಾ ಜಾಸ್ತಿ ಹೈಟ್ ಇದ್ರೂ ನಾವು ಇದನ್ನ ರೈಡ್ ಮಾಡ್ಬೋದು, ತುಂಬಾ ಶಾರ್ಟ್ ಆಗಿರುವಂಥ ಹೈಟ್ ಇದ್ರೂ ನಾವು ಇದನ್ನ ರೈಡ್ ಮಾಡ್ಬೋದು. ಸೀಟ್ ಹೈಟ್ ಬಗ್ಗೆ ಮಾತಾಡ್ಬೇಕಾದ್ರೆ 797 mm ಒಂದು ಸೀಟ್ ಹೈಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಯೂಶುವಲಿ ಒಂದು ಆವರೇಜ್ ಇಂಡಿಯನ್ ಕೂಡ ಪ್ಲಾಂಟೆಡ್ ಫುಟ್ ಆಗಿ ನಾವು ಇದನ್ನ ಓಡಿಸ್ಬೋದು. ಹಾಗಾಗಿ ನೀವು ಸಿಟಿಲೆಲ್ಲ ಓಡಿಸುವಾಗ ನಿಮಗೆ ತುಂಬಾ ಬ್ಯಾಲೆನ್ಸ್ ಮಾಡಬೇಕಾದಂಥ ಯಾವುದೇ ಒಂದು ಪರಿಸ್ಥಿತಿ ಬರಲ್ಲ. ನೀಟಾಗಿ ನೀವು ಕಾಲೆಲ್ಲ ಪ್ಲಾಂಟೆಡ್ ಫುಟಾಗಿ ಇಟ್ಕೊಂಡು ಇದನ್ನ ಮ್ಯಾನೇಜ್ ಮಾಡ್ಬೋದು. ಆ್ಯಂಡ್ ರೈಡಿಂಗ್ ಪೋಸ್ಚರ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಅಪ್ರೈಟ್ ಆಗಿರುವಂಥ ಒಂದು ರೈಡಿಂಗ್ ಪೋಸ್ಚರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ತುಂಬ ಬಗ್ಗಿ ಅಗ್ರೆಸಿವ್ ಆಗಿ ಅಂತ ಅಲ್ಲ, ತುಂಬ ಆರಾಮಾಗಿ ನೀವು ಕಂಫರ್ಟ್ ಆಗಿ ಈ ಒಂದು ಬೈಕ್ನ ರೈಡ್ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ಅದರಲ್ಲಿ ಇನ್ನೊಂದು ವಿಷಯ ಏನು ಅಂದರೆ, ನಮಗೆ ಇಲ್ಲಿ ಕಾಲಿಡುವಾಗ ಸ್ವಲ್ಪ ಈ ಮಿಡ್ಲಲ್ಲಿ ಬರಲ್ಲ, ಸ್ವಲ್ಪ ಮುಂದಕ್ಕೆ ಬರುತ್ತೆ. ಸೊ ರೈಡರ್ ಟ್ರಯಾಂಗಲ್ ಏನಿದೆ ಅದು ಆ್ಯಕ್ಚುಲಿ ತುಂಬ ಕಂಫರ್ಟಬಲ್ ಆಗಿ ಓಡಿಸುವಂತಹ ಒಂದು ಪೊಸಿಷನ್ ಅಲ್ಲಿ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇವರಲ್ಲಿ ಹೇಳಲೇಬೇಕಂತ ವಿಷಯ ಈ ಒಂದು ಹ್ಯಾಂಡಲ್ ಬಾರ್ ಇದು ಆ್ಯಕ್ಚುಲಿ ನಿಮಗೆ ಇದು ಫ್ಲಾಟ್ ಹ್ಯಾಂಡಲ್ ಬಾರ್ ಇದು. ಇದ್ರಲ್ಲಿ ನಮಗೆ ನಾರ್ಮಲ್ ಆಗಿರುವಂಥ ಹ್ಯಾಂಡಲ್ ಬಾರ್ ಕೂಡ ಸಿಗುತ್ತೆ. ಇದನ್ನ ನಾವು ಎಕ್ಸ್ಟ್ರಾ ಆಕ್ಸೆಸರಿ ಆಗಿ ಆ್ಯಡ್ ಮಾಡ್ಕೊಬೋದು. ನಿಮಗೆ ಫ್ಲಾಟ್ ಆಗಿರುವಂಥ ಹ್ಯಾಂಡಲ್ ಬಾರ್ ಬೇಕಂದ್ರೆ ನಿಮಗೆ ಅದು ಕೂಡ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡಬೇಕಾದ್ರೆ ಜಸ್ಟ್ ನಾನು ಆನ್ ಮಾಡ್ತೀನಿ. ಸೊ ನಮಗೆ ಇದರಲ್ಲಿ ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿರುವಂಥ ಒಂದು ಸರ್ಕ್ಯುಲರ್ ಶೇಪ್ನ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಸಿಗುತ್ತೆ. ವಾರ್ನಿಂಗ್ ಲೈಟ್ಸ್ ಎಲ್ಲ ನಮಗೆ ಅದ್ರ ಸುತ್ತ ಸಿಗುತ್ತೆ. ಇದೊಂದು ರೀತಿಯ ನೆಗೆಟಿವ್ ಡಿಸ್ಪ್ಲೇ ಅಂತ ಹೇಳ್ಬೋದು ಇದನ್ನ. ಕಲರ್ ಏನು ಅಲ್ಲ, ನೆಗೆಟಿವ್ ಡಿಸ್ಪ್ಲೇ. ಅದು ಬಿಟ್ಟು ಅದನ್ನ ಆಪರೇಟ್ ಮಾಡೋದಕ್ಕೆ ಒಂದಷ್ಟು ಟಾಗಲ್ ಕೀಸ್ ಇಲ್ಲಿ ಕೊಟ್ಟಿದ್ದಾರೆ, ಪಾಸ್ ಸ್ವಿಚ್ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ನಮಗೆ ಕ್ಲಚ್ ಲಿವರ್ಸ್ ಆಗಿರ್ಬೋದು ಎಲ್ಲಾನು ಕೂಡ ನಮಗೆ ನೀಟಾಗಿ ಕೊಟ್ಟಿದ್ದಾರೆ. ರೈಟ್ ಸೈಡಲ್ಲಿ ನಮಗೆ ಆಕ್ಚುಲಿ ಇದರಲ್ಲಿ ಹಜಾರ್ಡ್ ಲೈಟ್ ಕೂಡ ಇದೆ, ಅದು ಕೂಡ ನಮಗೆ ಇದ್ರಲ್ಲಿ ವರ್ಕ್ ಆಗುತ್ತೆ. ಅದನ್ನ ಆನ್ ಮಾಡಬೇಕು. ಆ್ಯಂಡ್ ಇದರಲ್ಲಿ ಬೇರೆ ಎಲ್ಲನೂ ಕೂಡ ನಾರ್ಮಲ್ ಆಗಿ ಕೊಟ್ಟಿದ್ದಾರೆ. ತುಂಬ ತುಂಬ ಇಷ್ಟ ಆಗುವಂಥ ವಿಷಯ ಏನು ಅಂದರೆ ಈ ಒಂದು ಟ್ಯಾಂಕ್. ಸೊ ಆಕ್ಚುಲಿ ಅವರು ಅದನ್ನ ರೀಡಿಸೈನ್ ಮಾಡಿದ್ದಾರೆ. ಸೊ ಟ್ಯಾಂಕ್ನ ತುಂಬ ಸ್ಲೀಕ್ ಆಗಿರುವಂಥ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಸೊ ನೋಡೋಕ್ಕೂ ಸ್ವಲ್ಪ ಚೆನ್ನಾಗಿದೆ, ಒಂದು ಒಳ್ಳೆ ಫೀಲ್ ಕೊಡುತ್ತೆ. ಯೆಜ್ಡಿ ಅನ್ನೋಂಥ ಲೋಗೋ ನಮಗೆ ಇಲ್ಲಿದೆ. ಆ್ಯಂಡ್ ಯೆಜ್ಡಿ ಮತ್ತೊಂದು ಆ ಒಂದು ಲೋಗೋ ನಮಗೆ ಇಲ್ಲಿ ಸ್ಟಿಕ್ಕರ್ ರೂಪದಲ್ಲಿ ಕೊಡ್ತಾರೆ. ಇದಿಷ್ಟು ನಾನು ಆಕ್ಚುಲಿ ಒಂದು ಬೈಕಲ್ಲಿ ಸಿಗೋದು. ಇನ್ನು ಇದು ಓಡ್ಸೋಕೆ ಹೇಗಿದೆ ಅಂತ ನೋಡೋಣ. ಇದು ಆಕ್ಚುಲಿ ನಮಗೆ ಇದರ ಒಂದು ಚೇಸಿಸ್ ಮತ್ತೆ ಸಬ್ ಫ್ರೇಮ್ ಇದೆ, ಎರಡು ಕೂಡ ತುಂಬಾ ರಿಜಿಡ್ ಮಾಡಿದ್ದಾರೆ, ಸ್ವಲ್ಪ ಸ್ಟ್ರೆಂಥನ್ ಮಾಡಿದ್ದಾರೆ. ಸೊ ಸ್ವಲ್ಪ ಗಟ್ಟಿಗೊಳಿಸಿದಾಗ ಅದು ಸ್ವಲ್ಪ ರಿಜಿಡ್ ಆಗಿರುವಂಥ ಒಂದು ಏನ್ ಹೇಳಿ ಆ ಒಂದು ಗುಣನ ಪಡ್ಕೊಂಡಿದೆ ಅಂತ ಹೇಳ್ಬೋದು. ಹಾಗಾಗಿ ತುಂಬಾ ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿದೆ, ಓಡಿಸುವಾಗ ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿದೆ. ಅಂಡ್ ಎಂಜಿನ್ ಬಗ್ಗೆ ಮಾತಾಡಬೇಕು, 334 cc ಒಂದು ಆಲ್ಫಾ 2 ಎಂಜಿನ್ ನಮಗೆ ಇದ್ರಲ್ಲಿ ಸಿಗುತ್ತೆ. Liquid cooled single cylinder engine ಇದು. ಅಂಡ್ ಪವರ್ ಬಗ್ಗೆ ಮಾತಾಡಬೇಕಾದ್ರೆ 29 PS power and 29 NM torque ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಅದು ಹೇಗಿದೆ, ಓಡ್ಸೋಕೆ ಹೇಗಿದೆ ಅಂತ ಹೇಳೋದಾದ್ರೆ ನಮಗೆ ಇದರಲ್ಲಿ ಎರಡು ರೈಡಿಂಗ್ ಮೋಡ್ಸ್ ಬರುತ್ತೆ, ಒಂದು ಸಿಟಿ, ಇನ್ನೊಂದು ಪವರ್ ಮೋಡ್ ಅಂತ. ಸೊ ಅದ್ರಲ್ಲಿ ಏನಂದ್ರೆ ನಾವು ಸಿಟಿ ಓಡಿಸುವಾಗ ಸಿಟಿ ಮೋಡ್ ನಾವು ಏನ್ ಗಾಡಿ ಆಫ್ ಆಗಿದೆಯಲ್ಲ, ಆನ್ ಮಾಡಿದಾಗ ಡಿಫಾಲ್ಟ್ ಆಗಿ ಸಿಟಿ ಮೋಡಿಗೆ ಬರುತ್ತೆ. ಸಿಟಿ ಮೋಡಲ್ಲಿ ಓಡಿಸುವಾಗ ನಿಮಗೆ 6000 RPM cross ಆಗುವಾಗ ಅದಕ್ಕಿಂತ ಜಾಸ್ತಿ ಕ್ರಾಸ್ ಆಗಲ್ಲ. ಸೊ 6000 RPM ತನಕ ಹೋಗುತ್ತೆ. ಆ್ಯಂಡ್ ಸ್ಪೀಡ್ ಲಿಮಿಟ್ನ ಸಿಟಿ ಮೋಡಲ್ಲಿ 100 ತನಕ ಅವರು ಲಾಕ್ ಮಾಡಿದ್ದಾರೆ. ಅದಾದ್ಮೇಲೆ ನಮಗೆ ಅದ್ರಲ್ಲಿ ಸಿಗಲ್ಲ. ಆಕ್ಚುಲಿ ನಿಮಗೆ ಅದಕ್ಕಿಂತ ಜಾಸ್ತಿ ಪವರ್ ಬೇಕು ಅಂತಿದ್ರೆ ನೀವು ಪವರ್ ಮೋಡ್ನ ಆನ್ ಮಾಡಬೇಕು. ಅದು ಹೇಗೆ ಅಂತ ಹೇಳಿದ್ರೆ ಇಲ್ಲೊಂದು M ಅನ್ನೋ ಒಂದು ಬಟನ್ ಇದೆ, ಅದನ್ನ ಪ್ರೆಸ್ ಆ್ಯಂಡ್ ಹೋಲ್ಡ್ ಮಾಡಿ 5 ಸೆಕೆಂಡ್ ಇಟ್ಟರೆ ನಮ್ಗೆ ಯಾವ ಒಂದು ಮೋಡ್ ಆನ್ ಆಗುತ್ತೆ. ಸೊ ಆಗ ನಮಗೆ ಒಂದೊಳ್ಳೆ ಪವರು ಪಿಕಪ್ ಎಲ್ಲಾನು ಕೂಡ ಸಿಗುತ್ತೆ. ಸೊ ಯಾವ ಸ್ಪೀಡಲ್ಲಿ ಬೇಕಾದ್ರೆ ನೀವು ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಒಂದು 110 120 ಎಲ್ಲ ಆರಾಮಾಗಿ ಇದ್ರಲ್ಲಿ ಓಡಿಸ್ಬೋದು ಓಡಿಸುವಾಗ. ಆ್ಯಂಡ್ ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕು, ಫ್ರಂಟಲ್ಲಿ ನಮಗೆ ಟೆಲಿಸ್ಕೋಪಿಕ್, ರಿಯರಲ್ಲಿ ನಮಗೆ ಡ್ಯುಯಲ್ ಶಾಕ್ನ ಒಂದು ಸಸ್ಪೆನ್ಷನ್ ಸೆಟಪ್ ನಮಗೆ ಸಿಗುತ್ತೆ. ಆ್ಯಂಡ್ ನಾವು ತುಂಬ ಫಾಸ್ಟಲ್ಲಿ ಹೋಗುವಾಗ ನಮಗೆ ಒಳ್ಳೆ ರೋಡ್ ಇದ್ರೆ ಬೈಕ್ ಚೆನ್ನಾಗಿ ಹೋಗುತ್ತೆ. ಒಂದು ಸ್ವಲ್ಪ ಕೆಟ್ಟದಾಗಿರುವಂಥ ರೋಡ್, ಸ್ವಲ್ಪ ಪ್ಯಾಚಿ ಆಗಿರುವಂಥ ರೋಡೆಲ್ಲ ಇದ್ರೆ ಅದನ್ನ ಈಸಿಯಾಗಿ ಟ್ಯಾಕಲ್ ಮಾಡುತ್ತೆ. ಬಟ್ ಪದೇ ಪದೇ ಒಂದು ಹೊಂಡ ಗುಂಡಿಗಳೆಲ್ಲ ಬಂದಾಗ ಓಕೆ ನೀವೇನಾದ್ರು ಮಾಡ್ಕೊಳ್ಳಿ ಅಂತ ಆ ಒಂದು ಬೈಕ್ ಬಿಟ್ಬಿಡುತ್ತೆ ನಮ್ಮನ್ನ, ನಾವೇ ಅದನ್ನ ಮ್ಯಾನೇಜ್ ಮಾಡ್ಕೊಬೇಕು. ಬಟ್ ಸ್ಟೆಬಿಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಆ್ಯಂಡ್ ಟಾರ್ಕ್ ಬಗ್ಗೆ ನಾನು ಮಾತಾಡಲೇಬೇಕು. ಆ್ಯಕ್ಚುಲಿ ನಮಗೆ ಎಲ್ಲ ಗೇರಲ್ಲೂ ಕೂಡ ಇದು 6 ಸ್ಪೀಡ್ ಗೇರ್ ಬಾಕ್ಸ್ ಇರುವಂಥ ಒಂದು ವೆಹಿಕಲ್ ಇದು. 6 ಗೇರ್ ಸಿಗುತ್ತೆ ನಮಗೆ. ಎಲ್ಲದರಲ್ಲೂ ಕೂಡ ಅವರು ಆ ಒಂದು ಟಾರ್ಕ್ ಡಿಸ್ಟ್ರಿಬ್ಯೂಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಲೋ ಎಂಡಲ್ಲೂ ಕೂಡ ನಮಗೆ ಟಾರ್ಕ್ ಸಿಗುತ್ತೆ ಆ್ಯಂಡ್ ಟಾಪ್ ಎಂಡಲ್ಲೂ ಕೂಡ ಅಷ್ಟೇ ನಮಗೆ 5 ಅಥವಾ 5 or 6 ಗೇರಲ್ಲಿ ನಾವು ಸ್ಲೋ ಹೋಗ್ತಾ ಇರುವಾಗ ಒಂದು ಪಿಕಪ್ ಬೇಕು ಅಂದರೆ 6 ಗೇರಲ್ಲಿ ನಾವು ಆಕ್ಸಿಲೇಟರ್ ಕೊಟ್ಟರೆ ಸಾಕು, ಗೇರ್ ಚೇಂಜ್ ಮಾಡಬೇಕಂತಿಲ್ಲ. ಸ್ವಲ್ಪ ಟೈಮ್ ತಗೊಂಡ್ರೂ ಕೂಡ ನಮಗೆ ಅದೊಂದು ಸ್ಪೀಡ್ ಕಂಟಿನ್ಯೂ ಆಗುತ್ತೆ. ಅದಿದ್ರ ಮತ್ತೊಂದು ವಿಷಯ. ಆ್ಯಂಡ್ ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಎರಡು ಕೂಡ ಡಿಸ್ಕ್ ಬ್ರೇಕ್ ಸಿಗುತ್ತೆ. 60-40 ಆ ಒಂದು ರೀತಿಯಲ್ಲಿ ನಾವು ಇದನ್ನ ಅಪ್ಲೈ ಮಾಡಿದ್ರೆ ಖಂಡಿತ ಬೇಕಾದ ಕಡೆ ಇದು ನಿಲ್ಲುತ್ತೆ. ಆ್ಯಂಡ್ ನಾವು ಇದನ್ನ ಆ್ಯಕ್ಚುಲಿ ಆನ್ ರೋಡಲ್ಲಿ ಓಡಿಸಿದ್ದೀವಿ, ಆಫ್ ರೋಡಲ್ಲಿ ಓಡಿಸಿದ್ದೀವಿ, ಈ ರೀತಿಯಾದಂಥ ಒಂದು ಜಾಗದಲ್ಲಿ ಓಡಿಸಿದ್ದೀವಿ. ಸೊ ಎಲ್ಲ ಕಡೆನೂ ಕೂಡ ಅದು ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತೆ ಅಂತಲೇ ಹೇಳ್ಬೋದು. ಸೊ ಆಕ್ಸಲೇಷನ್ ಬಗ್ಗೆ ಮಾತಾಡ್ಬೇಕಾದ್ರೆ 0 to 60 ಏನಿದೆ ನಮಗೆ 3.6 ಸೆಕೆಂಡ್ಸ್ ಅಲ್ಲಿ ನಮಗೆ ಇದು ರೀಚ್ ಆಗುತ್ತೆ. ಆ್ಯಂಡ್ top speed ನಾವು ನೋಡಿದ್ರೆ ಅವ್ರು ಹೇಳಿರೋದು ಸೊ ನಮ್ಮ ಪವರ್ ಮೋಡಲ್ಲಿ ಒಂದು 130 ಎಲ್ಲ ರೀಚ್ ಆಗುತ್ತೆ ಅಂತ. ಬಟ್ ನೀವು 110 ಇಂದ 120 ಆರಾಮಾಗಿ ನೀವು ಹೈವೇಲಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು, ಯಾವುದೇ ಒಂದು ಪ್ರಾಬ್ಲಮ್ ಬರಲ್ಲ. ಸೊ ಇದರ ಟೈರ್ ಕೂಡ ಒಳ್ಳೆ ಪರ್ಫಾರ್ಮ್, ಒಂದು ಸ್ಟೆಬಿಲಿಟಿ ತುಂಬ ಚೆನ್ನಾಗಿ ಕೊಡ್ತಾ ಇದೆ. ನಾನು ಆವಾಗಲೇ ಹೇಳಿದ್ನಲ್ಲ, ಚೇಸಿಸ್ ಮತ್ತು ಸಬ್ ಫ್ರೇಮ್ ಎರಡು ಕೂಡ ತುಂಬ ರಿಜಿಡ್ ಆಗಿದೆ ಸ್ವಲ್ಪ ಅಂತ. ಸೊ ಹಾಗಾಗಿ ಆ ಸ್ಟೆಬಿಲಿಟಿನೂ ಕೂಡ ನಮಗೆ ಇದರಲ್ಲಿ ತುಂಬ ಚೆನ್ನಾಗಿ ಸಿಗ್ತಾ ಇದೆ. 2, 3 ಮತ್ತು 4ನೇ ಗೇರ್ ಇದೆ. ಆ ಒಂದು ಗೇರಲ್ಲಿ ನಾವು ಸಿಟಿಲಿ ಆರಾಮಾಗಿ ಓಡಿಸ್ಬೋದು. ಯಾವುದೇ ರೀತಿಯಾದಂಥ ಒಂದು ಜಂಪ್ ಆಗಿರ್ಬೋದು, ಆ ಒಂದು ಎಂಜಿನ್ನ ನಾಕ್ ಆಗಿರ್ಬೋದು, ಯಾವುದು ಕೂಡ ಫೀಲ್ ಆಗಲ್ಲ. ಯಾಕಂದ್ರೆ ಅವರು ರೀಕ್ಯಾಲಿಬ್ರೇಷನ್ ಮಾಡಿದ್ದಾರೆ ಅದರಲ್ಲಿ. ಸೊ ಹಾಗಾಗಿ 2, 3, 4ನೇ ಗೇರಲ್ಲಿ ನಾವು ಆರಾಮಾಗಿ ಓಡಿಸ್ಬೋದು. ಸಸ್ಪೆನ್ಷನ್ ಕೂಡ ಟ್ಯೂನ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಹೇಳಿದ್ನಲ್ಲ, ಒಂದು ಸ್ಟೆಬಿಲಿಟಿ ಎಲ್ಲ ಕೂಡ ನಮಗೆ ಈ ಚೇಸಿಸ್ಗೆ ಬೇಕಾದಂಥ ರೀತಿಯಲ್ಲಿ ಅವ್ರು ಮಾಡಿರೋದ್ರಿಂದ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನಮಗೆ ಇದು ಹೈವೇಲೂ ಕೂಡ ಕೊಡುತ್ತೆ. ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ವೆಹಿಕಲ್ ಏನಿದೆ, ಸೊ ಈ GST ಬಂದಿರೋದ್ರಿಂದ ತುಂಬಾ ಹೆಲ್ಪ್ ಆಯ್ತು ಅಂತ ಹೇಳ್ಬೋದು. ಮೊದಲಿದ್ದಂಥ ಪ್ರೈಸ್ ನಮಗೆ 2.1 ಲ್ಯಾಕ್ ಇಂದ ಆಲ್ಮೋಸ್ಟ್ 2,29,000 ಆ ಒಂದು ರೇಂಜಲ್ಲಿ ಇತ್ತು. ಈಗ ಇದು ನಮಗೆ ಅಂಡರ್ 2 ಲ್ಯಾಕ್ ಅಲ್ಲಿ ಸಿಗುತ್ತೆ. ಸೊ ನಮಗೆ ಸ್ಟಾರ್ಟಿಂಗ್ ವೇರಿಯಂಟ್ ಏನಿದೆ ಅದು ನಮಗೆ 1,93,000 ಸ್ಟಾರ್ಟ್ ಆಗುತ್ತೆ. ಟಾಪ್ ವೇರಿಯಂಟ್ ನಮಗೆ 2,09,000 ತನಕ ಇದೆ. ಸೊ ಹಾಗಾಗಿ ಈ ಒಂದು ಪ್ರೈಸ್ ರೇಂಜ್ ಅಲ್ಲಿ ತುಂಬಾ ಒಳ್ಳೆ ವಿಷಯ ಈ ಒಂದು ಗಾಡಿ ಸಿಗ್ತಿರೋದು. ಅಂಡರ್ 2 ಲ್ಯಾಕ್ ಅಲ್ಲಿ ನಿಮಗೆ ಒಂದು ಎಕ್ಸ್ ಶೋರೂಮ್ ಅಲ್ಲಿ ಒಂದು ಒಳ್ಳೆ ಗಾಡಿ ಎಲ್ಲಿ ಸಿಗುತ್ತೆ ಹೇಳಿ? ಸೊ ಇಷ್ಟೆಲ್ಲ ಫೀಚರ್ ಇರುವಂತಹ, ಇಷ್ಟೆಲ್ಲ ಕಸ್ಟಮೈಸೇಷನ್ ಆಪ್ಷನ್ ಇರುವಂತಹ, ಒಂದು ಒಳ್ಳೆ ಪವರ್ ಇರುವಂತಹ, ಒಂದು ಆ ಒಂದು ಲೆಗಸಿ ಇರುವಂತಹ ಬ್ರ್ಯಾಂಡ್ ನ ಒಂದು ವೆಹಿಕಲ್ ನಮಗೆ ಆ ಒಂದು ಪ್ರೈಸ್ ಅಲ್ಲಿ ಸಿಗುತ್ತೆ ಅಂದ್ರೆ ಸೊ ಅದಕ್ಕಿಂತ ನಮಗೆ ಬೇರೇನು ಬೇಡ. ಸೊ ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೀವೇನಾದ್ರೂ ಒಂದು 2 ಲಕ್ಷದೊಳಗಡೆ ಒಂದು ಒಳ್ಳೆ ಬೈಕ್ ನೋಡ್ತಾ ಇದ್ರೆ ಖಂಡಿತ ಹೋಗಿ ಟೆಸ್ಟ್ ಡ್ರೈವ್ ಮಾಡಿ, ನಿಮ್ಗೆ ಇಷ್ಟ ಆದ್ರೆ ಈ ಒಂದು ಬೈಕ್ ನ ಪರ್ಚೇಸ್ ಮಾಡಬಹುದು. ಆಫ್ಟರ್ ಸೇಲ್ ಸರ್ವಿಸ್ ಎಲ್ಲ ಏನಿದೆ ಅದನ್ನೆಲ್ಲ ತುಂಬಾ ಇಂಪ್ರೂವ್ ಮಾಡಿದ್ದಾರೆ ಈಗ. ಸೊ ಮೊದಲಿನ ಒಂದು ಯೆಜ್ಡಿ ಅಂತ ಅಲ್ಲ, ಸೊ ಅವ್ರು ಇದನ್ನ ತುಂಬಾ ಕಾನ್ಸಂಟ್ರೇಟ್ ಮಾಡಿ ನಮ್ಮ ಕಸ್ಟಮರ್ಸ್ ನ ಫೀಡ್ಬ್ಯಾಕ್ ಎಲ್ಲ ತಗೊಂಡು ಅದರಲ್ಲೂ ವರ್ಕ್ ಮಾಡಿ ಅದಾದ್ಮೇಲೆ ಈ ಒಂದು ಗಾಡಿನ ಬಿಟ್ಟಿದ್ದಾರೆ. ಇದಿಷ್ಟು ಹೊಸ ಒಂದು ಯೆಜ್ಡಿ ರೋಡ್ಸ್ಟರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.